ಬಹುಶಃ ಕರ್ವಾಲೋ ಪುಸ್ತಕ ಬಂದು ಬಹುಶಃ ಇದಕ್ಕೆ 50 ವರ್ಷ ಆಗಿದೆ. ಬಹುಶಃ ಅಂಥ ನೆನಪು ನಾನು ಉಳ್ಕೊಂಡಿರೋದು ಅಂದರೆ ನನ್ನ ಮದುವೆ ಆಗಿ 50 ವರ್ಷ ಆಗಿದೆ. ಈಗ ಮದುವೆ ಆದ ಹೊಸತರಲ್ಲಿ ನಾನು ತುಷಾರ್ ಪತ್ರಿಕೆಯಲ್ಲಿ ನಾನು ಆರ್ಟಿಸ್ಟಾಗಿ ಅಪಾಯಿಂಟ್ ಮಾಡಿಕೊಂಡು ಪತ್ರಿಕೆ ಶುರುವಾಗಿತ್ತಾಗ. ಸೊ ನನಗೆ ಈಶ್ವರ ಕರೆದ್ಬಿಟ್ಟು ಈ ತೇಜಸ್ವಿ ಅವ್ರದ್ದು ಕರ್ವಾಲೋ ಪುಸ್ತಕ ಕೊಟ್ಟರು. ಆಗಷ್ಟೇ ಮನೆ ಮಾಡಿಕೊಂಡಿದ್ವು. ಆ ಮನೆಗೆ ತೊಗೊಂಡೋಗಿ ನಾನು ಮನೇಲಿ ಪೂರ್ತಿ ಪುಸ್ತಕ ಓದಿದೆ. ಅದ್ಭುತವಾಗಿತ್ತು. ಅದರಲ್ಲಿ ಬರೋ ಘಟನೆಗಳು ಅಂತ ಹೇಳಿದ್ರೆ, ಹಾವಾಡಿಗ ವೆಂಕಟ, ಅವನದು, ಅವನ ಹೆಂಡತಿ, ಅವನ ನಾಯಿ, ಆ ನಾಯಿಗೆ ಕಿವಿ ಹೋಗಿ ಅಟ್ಯಾಕ್ ಮಾಡೋದು, ಅದು ಶರಣಾಗತರಾಗ್ಬಿಟ್ಟು ಇದ್ಕೊಳ್ಳೋಂಥ ಆ ಸೀನ್ಗಳೆಲ್ಲ ಇದೆಲ್ಲ ಅದ್ಭುತವಾಗಿತ್ತು. ಅದು ಬಹುಶಃ ನಾನು ಚಿತ್ರ ಏನು ಬರೆದಿದ್ದೀನಿ ಅಂತ ಈಗ ನೆನಪಿಲ್ಲ ನನಗೆ. ಬಹುಶಃ ಇಲ್ಲೆಲ್ಲ ಏನೋ ಇದು ಮಾಡಿದ್ದಾರೆ ಅಂತ ಹೇಳಿದ್ರು, ನೋಡಿಲ್ಲ ನಾನು ಇದುವರೆಗೂ. ಅಷ್ಟು ಅದ್ಭುತವಾಗಿತ್ತು. ಆನಂತರ ನನಗೆ ತೇಜಸ್ವಿ ಅವರು ಕಾಂಟ್ಯಾಕ್ಟ್ ಬಂದಿದ್ದು ಅಂತ ಹೇಳಿದ್ರೆ, ಅಲ್ಲೇ ಉದಯವಾಣಿಲಿ ಇರಬೇಕಾದ್ರೇ ನಮ್ಮ KT Shivaprasad ಅವರು ಮತ್ತು ತೇಜಸ್ವಿ ಅವರು ಬಂದರು. ಅವ್ರ ಮಕ್ಕಳಿಗೂ ಪುಟ್ಟ ಪುಟ್ಟ ಮಕ್ಕಳಾಗಿದ್ದರು. ಆ ಒಂದು ನನಗೆ ಒಂದು ನಾಯಿ ಏನೋ ಕಚ್ಚಿಬಿಟ್ಟು ಇಂಜೆಕ್ಷನ್ ತೊಗೋತಾ ಇದ್ದೆ. ಆಮೇಲೆ ಇವ್ರು ನೋಡೋಕ್ಕೆ ಅಂತೇಳಿ ಹೋದಾಗ ಸ್ವಲ್ಪ ನರಳಾಟ ಇತ್ತು, ಹೊಟ್ಟೆಗೆಲ್ಲ ಇಂಜೆಕ್ಷನ್ ಕೊಟ್ಟು. ಆಮೇಲೆ ಹೇಳಿದೆ, ಏನೇ ನನ್ನ ಸಂಕಟ ಅಂತ ಹೇಳಿದರು. ಈಗ ಆಯಿತು ಸರ್, ಅದಕ್ಕೆ ಯಾಕೆ ಇಂಜೆಕ್ಷನ್ ತೊಗೋತಾ ಇದ್ದೀನಿ, ಹುಚ್ಚನ ಎಲ್ಲ ಏನೂ ಇಲ್ಲ, ನೀನು ಸುಮ್ಮನೆ ಇದ್ಬಿಡು ಅಂತೇಳಿ. ಅದು ಆ ನಂತರದಲ್ಲಿ ನಾನು ಗುಜ್ಜಾರು ಇವ್ರ ಮನೆಗೆ, ತೇಜಸ್ವಿ ಮನೆಗೆ ಹೋದೆವು. ಸುಮಾರು ಒಂದು 3-4 ದಿವಸ ಇದ್ವಿ. ಸೊ ಅವ್ರ ಜೊತೆಗೆ ಓಡಾಡ್ಕೊಂಡಿದ್ದಿದ್ದು, ಅವರು ಬಿರಿಯಾನಿ ಮಾಡೋಣ, ಮಾಂಸ ತಗೋಣ ಬಾರೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಿದ್ದು, ಅದೆಲ್ಲ ಒಂದು ಅದ್ಭುತವಾದ ನೆನಪುಗಳು. ಆಮೇಲೆ ಆಗ ನಾನು ಒಂದಷ್ಟು ಯಾವಾಗಲೂ ಕ್ಯಾಮ್ರಾ ಇಟ್ಕೊಂಡಿರ್ತಿದ್ವಿ. ತೇಜಸ್ವಿಯವರು ಕ್ಯಾಮ್ರಾ ಇಟ್ಕೊಂಡು ಏನು ಕ್ಯಾಮ್ರಾ ಬಳಸ್ತಾ ಇದೆಯಾ, ಏನು ನೋಡೋಣ ಕೊಡೆ ಅಂತ ಹೇಳಿದ್ದೆ. ನಮ್ಮದು ಕೆಲವು ಚಿತ್ರ ತೆಗೆದ್ರು. ಆಮೇಲೆ ನಾನು ಒಂದಷ್ಟು ಪೋರ್ಟ್ರೇಟ್ಸ್ಗಳು ತೆಗೆದೆ. ಆ ಪೋರ್ಟ್ರೇಟ್ಸ್ಗಳು ಈಗ ಶಿವಾರೆಡ್ಡಿ ಅವರು ಕೊಟ್ಟಿದ್ರು. ಒಂದಷ್ಟು ನಾನೇ ಮಾಡಿ ಡಿಸೈನ್ ಮಾಡಿರೋ ಫಾಂಟ್ಸ್ಗಳ ಮೇಲೆ ಅದನ್ನು ಪೋಸ್ಟರ್ ಮಾಡಿ ಒಂದಷ್ಟು ಪೋಸ್ಟ್ಗಳು ಮಾಡೋಂತ ಮಾಡಿದ್ದು ಅದು ಒಂದಿದೆ. ಆಮೇಲೆ ತೇಜಸ್ವಿ ಅಂತ ಹೇಳಿದ್ರೆ ನನಗೆ ಅವರ ಪುಸ್ತಕಗಳು ಮತ್ತು ತೇಜಸ್ವಿ ಹೆಸರು ಹೇಳಿದ್ರೆ ಒಂದು ಹಬ್ಬ. ಅದು ತೇಜಸ್ವಿ ಅನ್ನೋದು ಒಂದು ಹಬ್ಬ ನನ್ನ ದೃಷ್ಟಿಯಲ್ಲಿ. ಈಗಲೂ ನಾವು ಸಾಕಷ್ಟು ಪುಸ್ತಕಗಳು ಇಟ್ಕೊಂಡಿದ್ದೆ. ಯಾವ್ದಾದ್ರು ಬೇಜಾರಾದಾಗ ಯಾವ್ದಾದ್ರು ಪುಸ್ತಕಗಳು ತೆಗೆದು ನೋಡ್ತಾ ಇರ್ತೀನಿ. ಅವ್ರು ಇಲ್ಲ ಅನ್ನೋದಕ್ಕಿಂತಲೂ ನಮ್ಮ ಜೊತೆಗೆ ಇದ್ದಾರೆ ಅನ್ನೋದೇ ಇವತ್ತಿಗೂ ಕೂಡ ಎಲ್ಲ ಪುಸ್ತಕಗಳಲ್ಲಿ ಇದ್ದಾರೆ. ಅವರ ನಾನು ಗುಜ್ಜಾರ್ ಸಾಕಷ್ಟು ಅವರ ಇದು ಜೋಕ್ ಮಾಡಿಕೊಂಡು ನಗ್ತಾ ಇರ್ತೀವಿ, ಅವರ ಅನುಭವಗಳು ಇದನ್ನೆಲ್ಲ ನೋಡು. ಇಷ್ಟು ಬಿಟ್ಟರೆ ನಮಗೆ ಇನ್ನೇನು ಅಂತ ಅನುಭವಗಳೇನಿಲ್ಲ. ಬಹುಶಃ ಚಿತ್ರಗಳಲ್ಲಿ ಏನೇ ಹಾಕಿದಂತ ನೋಡಿಲ್ಲ ನಾವು ಆವಾಗ ಮಾಡಿರೋ ಚಿತ್ರಗಳು. ಈಗಲೂ ಒಂದು ಈ ತಿಂಗಳು ಕಸ್ತೂರಿಗೆ ಒಂದು ಯಾವುದೋ ಒಂದು ಪೋಸ್ಟರ್ ಮಾಡೋಣ ತೇಜಸ್ವಿ ಅವ್ರದ್ದು ಅಂತ ಮಾಡಿದ್ದೆ. ಅದು ಈ ತಿಂಗಳು ಕಸ್ತೂರಿ ಪತ್ರಿಕೆಯಲ್ಲಿ ಇದೆ.
ಕವರ್ ಪೇಜ್ಗೆ. ಆಮೇಲೆ ಇದು ಯಾವುದು ಕರ್ವಾಲದ ಬಗ್ಗೆನೇ ಒಂದು ಪೋಸ್ಟ್ ಮಾಡಬೇಕು ಅಂತ ಅದೆಲ್ಲ ಡ್ರಾಯಿಂಗ್ ಮಾಡಿಟ್ಟಿದ್ದೆ, ಅದೆಲ್ಲ ಮಿಸ್ ಆಗಿಬಿಟ್ಟು ಇನ್ನೊಂದು ಸತಿ ಅದನ್ನು ವರ್ಕ್ ಮಾಡಬೇಕು ಅದು. ಬಟ್ ಆ ತೇಜಸ್ವಿ ಅವ್ರ ಜೊತೆಗೆ ಇದ್ದ ಅನುಭವಗಳೆಲ್ಲ ಇದೆಯಲ್ಲ, ಅದೇನು ಅಷ್ಟು ಸುಲಭದಲ್ಲಿ ಬಹುಶಃ ನಮ್ಗೆ ಹೇಳೋಕ್ಕೆ ಅದನ್ನು ಬರ್ತಾಯಿಲ್ಲ, ನಿಮಗೆ ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಅಷ್ಟು ಖುಷಿಯಾಗಿ ತಮಾಷೆಯಾಗಿರುವಂಥ ಅನುಭವಗಳು ಇತ್ತು. ಒಟ್ಟು ಏನು ಇದೆಲ್ಲ, ಬಟ್ ನಾನು ಕೂಡ ಅದ್ರ ಬಗ್ಗೆ ಏನು ಹೆಚ್ಚು ಇದು ಮಾತಾಡಬೇಕು ಅನ್ನೋ ಇದ್ರಲ್ಲಿ ಬಂದಿಲ್ಲ. ಮತ್ತು ಕಲಾವಿದರಿಗೆ ನೀವು ಯಾವತ್ತೂ ಕರೆದು ಮಾತಾಡಿಸ್ಬಾರ್ದು, ಮಾತಾಡೋದ್ರಲ್ಲ ಅವ್ರು ದಡ್ಡರು, ಚಿತ್ರ ಬರಿಬೋದು. ಬಹುಶಃ ನಮ್ಮ ಮೂರ್ತಿಯವರು ಸ್ವಲ್ಪ ಮಾತಾಡೋ ಇದಿದೆ, ಟ್ಯಾಲೆಂಟ್ ಇದೆ, ಮಾತಾಡ್ತಾರೆ. ಆಯಿತು, ಇದು ನನ್ನ ಅನುಭವ. ನಮಸ್ಕಾರ.